Hey everyone, ರಾಯರ ಆಶೀರ್ವಾದದೊಂದಿಗೆ welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸೂಪರಾಗಿ ಇಂಟ್ರೆಸ್ಟ್ ಆಗಿರೋ ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಯಾರೂ ಸ್ಕಿಪ್ ಮಾಡಬೇಡಿ, ಎಂಡ್ ಆಗೋವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಹತ್ರ ಫೇಸ್ಬುಕ್ ಪೇಜ್ ಇದ್ದರೆ ನಿಮ್ಮ ವೀಡಿಯೋಸಿಗೆ ವ್ಯೂಸ್ ಬರ್ತಾ ಇಲ್ವಾ, ನಿಮ್ಮ ಫಾಲೋವರ್ಸು ಗೇಯ್ನ್ ಆಗ್ತಾ ಇಲ್ವಾ? ಹಾಗಾದರೆ ಈ ಟ್ರಿಕ್ಸನ್ನು ಫಾಲೋ ಮಾಡಿ. ಕೆಲವರು ಫೇಸ್ಬುಕ್ ಪೇಜಲ್ಲಿ ರೀಲ್ಸ್ ಮತ್ತು ವೀಡಿಯೋಸ್ ಹಾಕ್ತಾರೆ, ಬಟ್ ವ್ಯೂಸ್ ಬರಲ್ಲ. ಪೇಜ್ ಮಾನಿಟೈಸ್ ಆಗಿದ್ದರೂ ಅರ್ನಿಂಗ್ಸ್ ತುಂಬ ಕಡಿಮೆ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಈ ವಿಡಿಯೋಲಿ ರಿಯಲ್ ವರ್ಕಿಂಗ್ ಆಗಿರೋ ಟ್ರಿಕ್ಸನ್ನು ಹೇಳ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ನೀವು ಫೇಸ್ಬುಕ್ ಪೇಜ್ಗೆ ವಿಡಿಯೋ ಅಥವಾ ರೀಲ್ಸ್ ಅಪ್ಲೋಡ್ ಮಾಡಿದ್ರಿ, ಅದಕ್ಕೆ ವ್ಯೂಸು ಜಾಸ್ತಿ ಬರಬೇಕು. ಅದಕ್ಕೆ ಫಸ್ಟು ನೀವು ಫೇಸ್ಬುಕ್ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಮೇಲ್ಗಡೆ ಸರ್ಚ್ ಬಾರ್ ಅಂತ ಇದೆ ನೋಡಿ, ಸರ್ಚ್ ಬಾರಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಸ್ಕ್ವೇರ್ ಟೈಪ್ ಬಾಕ್ಸ್ ಬಂದಿದೆ ನೋಡಿ. ಸೊ ನೀವು ಗ್ರೂಪಿಗೆ ಜಾಯಿನ್ ಆಗಬೇಕು. ಇದನ್ನು ನೀವು ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡ್ತೀರಲ್ವ, ಆವಾಗಲೇ ನೀವು ಗ್ರೂಪ್ಸಿಗೆಲ್ಲ ಜಾಯಿನ್ ಆಗಬೇಕು. ವಿಡಿಯೋ ಅಪ್ಲೋಡ್ ಮಾಡ್ತೀರಲ್ಲ, ಆವಾಗ ಈ ಗ್ರೂಪ್ಸಿಗೆಲ್ಲ ಶೇರ್ ಮಾಡಬೇಕು. ಇಲ್ಲಿ ಇವಾಗ ನೀವು ಕುಕ್ಕಿಂಗ್ ಚಾನಲ್ ಆದರೆ ಕರ್ನಾಟಕ ಕುಕ್ಕಿಂಗ್ ಚಾನಲ್ ಗ್ರೂಪ್ಸ್ ಅಂತ ಹೊಡೀರಿ, ಆವಾಗ ಬರ್ತದೆ. ಇಲ್ಲಿ ತುಂಬ ಗ್ರೂಪ್ಸ್ ಬರ್ತದೆ. ಇಲ್ಲಿ ಸೈಡಿಗೆ ಬ್ಲೂ ಕಲರಲ್ಲಿ ಜಾಯಿನ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದರೆ ಆಯಿತು, ನೀವು ಗ್ರೂಪ್ಸಿಗೆ ಜಾಯಿನ್ ಆಗ್ತೀರಾ. ಅಂದರೆ ನಿಮ್ಗೆ ಎಷ್ಟು ಗ್ರೂಪ್ಸಿಗೆ ಬೇಕಾದರೂ ಜಾಯಿನ್ ಆಗ್ಬೋದು. ನಿಮ್ಮ ಪೇಜ್ ರಿಲೇಟೆಡ್ ಗ್ರೂಪಿಗೆ ಜಾಯಿನ್ ಆಗಿ ನೀವು ಗ್ರೂಪ್ಸಿಗೆ ಶೇರ್ ಮಾಡಿದಾಗ ವ್ಯೂಸು ಜಾಸ್ತಿ ಬರ್ತದೆ. ಇವಾಗ ನೀವು ಬೆಂಗಳೂರಲ್ಲಿರೋದಾದರೆ, ಅಂದರೆ ಅದೇ ಗ್ರೂಪ್ಸು ಇರಬೇಕಂದ್ರೆ ಎಷ್ಟು ಗ್ರೂಪ್ಸಿಗೆ ಬೇಕಾದರೂ ಜಾಯಿನ್ ಆಗ್ಬೋದು. ಸೊ ಇಲ್ಲಿ ಕನ್ನಡ ಗ್ರೂಪ್ಸಿಗೆ ಜಾಯಿನ್ ಆಗಿ, ಯಾಕಂದರೆ ನಿಮ್ಮ ವೀಡಿಯೋಸು ಕನ್ನಡದಲ್ಲೇ ಇರೋದಲ್ವ, ಅದಕ್ಕೆ ಕನ್ನಡ ಗ್ರೂಪ್ಸಿಗೆ ಜಾಯಿನ್ ಆಗಿ. ಇಲ್ಲಿ ಒಂದೊಂದು ಗ್ರೂಪ್ಸಲ್ಲೂ ಎಷ್ಟು ಜನ ಇದ್ದಾರೆ ನೋಡಿ, two hundred K, three hundred K, four hundred K. ಇದರಿಂದ ಏನಾಗುತ್ತಂದರೆ ನಮ್ಮ ವೀಡಿಯೋಸನ್ನು ಈ ಗ್ರೂಪ್ಸಿಗೆ ಶೇರ್ ಮಾಡ್ತೀವಲ್ಲ, ಆವಾಗ ವ್ಯೂಸು ಮತ್ತು ಫಾಲೋವರ್ಸು ಜಾಸ್ತಿ ಆಗಲಿಕ್ಕೆ ಇದು ಹೆಲ್ಪ್ ಆಗುತ್ತೆ.
ಸೊ ಸ್ಟಾರ್ಟಿಂಗು ಹೊಸದಾಗಿ ಪೇಜ್ ಕ್ರಿಯೇಟ್ ಮಾಡಿರ್ತೀವಿ, ಆವಾಗ ನಮಗೆ ಫಾಲೋವರ್ಸ್ ಎಲ್ಲ ಕಮ್ಮಿ ಇರ್ತಾರಲ್ವ, ಆವಾಗ ಏನಾಗುತ್ತಂದರೆ ನಾವು ಈ ಥರ ಗ್ರೂಪ್ಸಿಗೆ ಶೇರ್ ಮಾಡೋದ್ರಿಂದ ನಮ್ಮ ಫಾಲೋವರ್ಸು ಮತ್ತು ವ್ಯೂಸು ಜಾಸ್ತಿ ಆಗುತ್ತೆ. ಇಲ್ಲಿ ತುಂಬ ಗ್ರೂಪ್ಸ್ ಇರ್ತದೆ. ಈಗ ಕಾಮಿಡಿ ವೀಡಿಯೋಸ್ ಇದ್ದರೆ ಕಾಮಿಡಿ ಗ್ರೂಪ್ಸು ಇದೆ, ಕಾಮಿಡಿ ವೀಡಿಯೋಸನ್ನೆಲ್ಲ ಅದಕ್ಕೆ ಶೇರ್ ಮಾಡ್ಬೋದು. ಈಗ ಬ್ಯಾಂಗ್ಳೂರ್ ಗ್ರೂಪ್ಸು, ದಾವಣಗೆರೆ ಗ್ರೂಪ್ಸು, ನಿಮಗೆ ಯಾವ ಥರ ಗ್ರೂಪ್ಸ್ ಬೇಕಾದರೂ ಇದೆ. Cooking groups, vlogs groups, Karnataka groups, ಈ ಥರ ವೆರೈಟಿ ವೆರೈಟಿ ಯಾವ ಥರ ಬೇಕಾದರೂ ಗ್ರೂಪ್ಸ್ ಇದೆ. ನೀವು ಎಲ್ಲ ಗ್ರೂಪ್ಸಿಗೂ ಜಾಯಿನ್ ಆಗ್ಬೋದು, ಲಿಮಿಟ್ ಅಂತ ಏನಿಲ್ಲ. ಡೈಲಿ ಡೈಲಿ ಗ್ರೂಪ್ಸ್ಗೆ ಜಾಯಿನ್ ಆಗ್ತಾಯಿರಿ. ನಿಮ್ಮ ವೀಡಿಯೋಸಿಗೆ ಯಾವ ಗ್ರೂಪ್ಸ್ ಹೆಲ್ಪ್ ಆಗುತ್ತೆ ಆ ಗ್ರೂಪ್ಸ್ಗೆಲ್ಲ ಜಾಯಿನ್ ಆಗಿ. ಇಲ್ಲಿ ಸರ್ಚ್ ಬಾರಲ್ಲಿ ಗ್ರೂಪ್ಸ್ ಬರೆದು ಅಲ್ಲಿ ಸರ್ಚ್ ಕೊಟ್ಟರೆ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಸಿ ಆಲ್ ಕೊಟ್ಟರೆ ತುಂಬ ಇಲ್ಲಿ ಗ್ರೂಪ್ಸ್ ಬಂದಿದೆ ನೋಡಿ. ಇದರಲ್ಲಿ ಯಾವ ಗ್ರೂಪ್ಸಿಗೆ ಬೇಕಾದರೂ ಸೈಡಲ್ಲಿ ಜಾಯಿನ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದರೆ ನೀವು ಆಟೋಮೆಟಿಕಲಿ ಗ್ರೂಪ್ಸಿಗೆ ಜಾಯಿನ್ ಆಗ್ತೀರಾ.
ಸೊ ನಾನು ಇದೇ ಥರ ಈ ಟ್ರಿಕ್ಸನ್ನು ಯೂಸ್ ಮಾಡಿಕೊಂಡು ನನ್ನ ಪೇಜಿನ ವ್ಯೂಸ್ ಮತ್ತು ಫಾಲೋವರ್ಸನ್ನು ಜಾಸ್ತಿ ಮಾಡ್ಕೊಂಡಿರೋದು. ಸೊ ಅದಕ್ಕೆ ನಿಮಗೂ ಹೇಳ್ತಾ ಇರೋದು. ಇವಾಗ ನಮ್ಮ ವೀಡಿಯೋಸನ್ನು ಯಾವ ಥರ ಗ್ರೂಪ್ಸಿಗೆ ಶೇರ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನಮ್ಮ ಫೇಸ್ಬುಕ್ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಮೇಲ್ಗಡೆ ಪ್ರೊಫೈಲ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಆವಾಗ ನಮ್ಮ ಫೇಸ್ಬುಕ್ ಪೇಜು ಓಪನ್ ಆಗುತ್ತೆ. ಇಲ್ಲಿ ಈಗ ನಾನು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಒಂದು ತರ್ಟಿ ಫೈವ್ ಮಿನಿಟ್ ಆಯಿತು. ನೀವು ವಿಡಿಯೋ ಅಪ್ಲೋಡ್ ಮಾಡಿ ಒಂದು ಫೈವ್ ಮಿನಿಟಲ್ಲೇ ಶೇರ್ ಮಾಡ್ಬೋದು. ಇಲ್ಲಿ ಕೆಳಗಡೆ ಶೇರ್ ಅಂತ ಇದೆ ನೋಡಿ, ಆ ವಿಡಿಯೋಸ್ ಕೆಳಗಡೆ ಶೇರ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕು. ಶೇರ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ನಮ್ಮದು ಗ್ರೂಪ್ಸ್ ಅಂತ ಒಂದು ಆಪ್ಷನ್ ಬಂದಿದೆ ನೋಡಿ, ಗ್ರೂಪ್ಸನ್ನು ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಗ್ರೂಪ್ಸ್ ಬರ್ತದೆ. ಅಂದರೆ ನೀವು ಜಾಯಿನ್ ಆಗಿದ್ರಲ್ವಾ, ಆ ಗ್ರೂಪ್ಸ್ ಮಾತ್ರ ಇಲ್ಲಿ ಬರ್ತದೆ. ನೀವು ಜಾಯಿನ್ ಆಗಿಲ್ಲ ಅಂದರೆ ಇಲ್ಲಿ ಗ್ರೂಪ್ಸ್ ಬರಲ್ಲ. ಅದಕ್ಕೆ ಮೊದಲು ನೀವು ಗ್ರೂಪ್ಸಿಗೆಲ್ಲ ಜಾಯಿನ್ ಆಗಿರಬೇಕು. ನಾನು ಇಷ್ಟು ಗ್ರೂಪ್ಸಿಗೆ ಜಾಯಿನ್ ಆಗಿದ್ದೀನಿ ನೋಡಿ. ನಂದು ಯಕ್ಷಗಾನ ವೀಡಿಯೋಸ್ ಎಲ್ಲ ಹಾಕ್ತೀನಿ, ಅದಕ್ಕೆ ಯಕ್ಷಗಾನ ಗ್ರೂಪ್ಸು, ಕುಂದಾಪುರ ಗ್ರೂಪ್ಸು, ಈ ಥರ ಗ್ರೂಪ್ಸಿಗೆಲ್ಲ ಜಾಯಿನ್ ಆಗಿದ್ದೀನಿ. ಕಾಮಿಡಿ ಗ್ರೂಪ್ಸಿಗೂ ಜಾಯಿನ್ ಆಗಿದ್ದೀನಿ. ನನಗೆ ಇಲ್ಲಿ ಯಾವ ಗ್ರೂಪ್ಸಿಗೆ ಶೇರ್ ಮಾಡಬೇಕು ಆ ಗ್ರೂಪ್ಸನ್ನೆಲ್ಲ ಇಲ್ಲಿ ಸೈಡಲ್ಲಿ ರೈಟ್ ಕ್ಲಿಕ್ ಮಾಡಿ. ಅಂದರೆ ಒಂದು ಟೈಮು ಟೆನ್ ಗ್ರೂಪ್ಸನ್ನು ಸೆಲೆಕ್ಟ್ ಮಾಡಿ ಶೇರ್ ಮಾಡ್ಬೋದು. ಅಂದರೆ ಒಂದು ಡೇಗಲ್ಲ, ಒಂದು ಸರಿ ಟೆನ್ ಗ್ರೂಪ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಪೋಸ್ಟ್ ಅಂತ ಕೊಟ್ಟರೆ ಆಯಿತು, ಒಂದು ಸಲ ಟೆನ್ ಗ್ರೂಪ್ಸಿಗೆ ಶೇರ್ ಆಗುತ್ತೆ. ಮತ್ತು ಸೇಮ್ ಪ್ರೊಸೀಜರು, ಇಲ್ಲಿ ಶೇರಿಗೆ ಹೋಗಿ, ಶೇರಿಗೆ ಹೋದ ನಂತರ ಮತ್ತೆ ಗ್ರೂಪ್ಸಿಗೆ ಹೋಗಿ, ಗ್ರೂಪ್ಸಿಗೆ ಹೋದ್ಮೇಲೆ ಮತ್ತೆ ಅಲ್ಲಿ ಗ್ರೂಪ್ಸ್ ಬರ್ತದೆ. ಮಾಡಿ ನೀವು ಒಂದು ಸರಿ ಶೇರ್ ಮಾಡಿರ್ತೀರಲ್ಲ, ಅದೇ ಗ್ರೂಪ್ಸಿಗೆ ಮತ್ತೆ ಶೇರ್ ಮಾಡಬೇಡಿ. ಮತ್ತು ಅದ್ರ ನೆಕ್ಸ್ಟ್ ಒಂದು ಅದಕ್ಕೆ ನೀವು ಮೇಲಿಂದ ಸೆಲೆಕ್ಟ್ ಮಾಡ್ಕೊತ ಬಂದರೆ ಕರೆಕ್ಟ್ ಗೊತ್ತಾಗುತ್ತೆ. ಅದು ನೆಕ್ಸ್ಟು ಮತ್ತೆ ಟೆನ್ ಗ್ರೂಪ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸೇಮ್ ಮೆಥಡು ನೆಕ್ಸ್ಟು. ಆಮೇಲೆ ಇಲ್ಲಿ ಪೋಸ್ಟ್ ಅಂತ ಇದೆ ನೋಡಿ, ಪೋಸ್ಟ್ ಅಂತ ಕೊಟ್ಟರೆ ಮತ್ತೆ ಶೇರ್ ಆಗುತ್ತೆ. ಅದೇ ಥರ ನೀವು ಇದೇ ಥರ ಕಂಟಿನ್ಯೂ ಆಗಿ ಎಷ್ಟು ಗ್ರೂಪ್ಸಿಗೆ ಬೇಕಾದರೂ ಮಾಡ್ಬೋದು, ಇದೇ ಥರ ಶೇರ್ ಮಾಡ್ಬೋದು ಗ್ರೂಪ್ಸಿಗೆಲ್ಲ. ಸೊ ಸ್ಟಾರ್ಟಿಂಗ್ ಪೇಜ್ ಕ್ರಿಯೇಟ್ ಮಾಡ್ತಾರಲ್ಲ ಅವರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಪೇಜ್ ಗ್ರೋ ಆಗಲಿಕ್ಕೆ ಹಾಗೆ ವೀಡಿಯೋಸಿಗೆ ವ್ಯೂಸ್ ಬರಲಿಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಇವಾಗ ಪೇಜಿಂದ ಗ್ರೂಪ್ಸಿಗೆ ಹೇಗೆ ಶೇರ್ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ, ಇದು ಗೊತ್ತಾಗಿದೆ ಅಲ್ವಾ ನಿಮಗೆ. ಹಾಗೆ ಈಗ ಫೇಸ್ಬುಕ್ ಪ್ರೊಫೈಲಿಂದನೂ ಶೇರ್ ಮಾಡ್ಬೋದು. ಕೆಲವರು ತುಂಬ ಫೇಸ್ಬುಕ್ ಪ್ರೊಫೈಲ್ ಇಟ್ಕೊಳ್ತಾರೆ, ಯಾಕಂದರೆ ಇದೇ ಥರ ಪೇಜನ್ನು ಗ್ರೋ ಮಾಡಲಿಕ್ಕೆ.
ಸೊ ಇಲ್ಲಿ ಫೇಸ್ಬುಕ್ ಪ್ರೊಫೈಲನ್ನು ಓಪನ್ ಮಾಡಬೇಕು. ಇಲ್ಲಿ ಮೇಲೆ ನಮ್ಮ ಪೇಜಲ್ಲಿ ಪ್ರೊಫೈಲ್ ತೋರಿಸ್ತಾ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಮತ್ತೆ ಕ್ಲಿಕ್ ಮಾಡಿ, ಇಲ್ಲಿ ನಮ್ಮ ಪ್ರೊಫೈಲೆಲ್ಲ ತೋರಿಸ್ತಾ ಉಂಟು. ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ ಆ ಪ್ರೊಫೈಲ್ಗೆ ಹೋಗ್ತದೆ.
ಅದೇ ಥರ ನಂದು ಅಂದರೆ ಆಲ್ರೆಡಿ ಇರಲೇಬೇಕು, ಒಂದು ಫೇಸ್ಬುಕ್ ಪ್ರೊಫೈಲ್ ಇರಲೇಬೇಕಲ್ವಾ. ಇವಾಗ ಅದರಿಂದನೇ ಪೇಜ್ ಕ್ರಿಯೇಟ್ ಮಾಡೋದಲ್ವಾ, ಅದರಿಂದನೂ
ನಾವು ಗ್ರೂಪ್ಸಿಗೆಲ್ಲ ಶೇರ್ ಮಾಡ್ಬೋದು. ಅಂದರೆ ಇಲ್ಲೂ ಹಾಗೆ ಆಲ್ರೆಡಿ ನಾವು ಗ್ರೂಪ್ಸಿಗೆಲ್ಲ ಜಾಯಿನ್ ಆಗಿರಬೇಕು. ಜಾಯಿನ್ ಆದರೆ ಮಾತ್ರ ಗ್ರೂಪ್ಸಿಗೆ ಶೇರ್ ಮಾಡ್ಬೋದು. ಇಲ್ಲಿ ಇವಾಗ ನಾವು ಈ ನಮ್ಮ ಪ್ರೊಫೈಲಿಂದ ನಮ್ಮ ಪೇಜನ್ನು ನಾವು ಫಾಲೋ ಮಾಡಿರಬೇಕು. ಫಾಲೋ ಮಾಡಿದ ಮೇಲೆ ಇಲ್ಲಿ ಈ ವೀಡಿಯೋಸ್ ನಾವು ಅಲ್ಲಿ ಪೇಜಲ್ಲಿ ವೀಡಿಯೋಸ್ ಹಾಕ್ತೀವಲ್ಲ, ಆವಾಗ ಇಲ್ಲಿ ನಮ್ಮ ಫೇಸ್ಬುಕ್ ಪ್ರೊಫೈಲಲ್ಲೂ ವೀಡಿಯೋಸ್ ಬರ್ತದೆ. ಇಲ್ಲಿ ಬಂದಿದೆ ನೋಡಿ. ಒಂದೊಂದು ಸಲ ವೀಡಿಯೋಸ್ ಲೇಟಾಗಿ ಬರುತ್ತೆ. ಇವಾಗ ಇಲ್ಲಿ ನಿಮ್ಮ ಪ್ರೊಫೈಲಲ್ಲಿ ವೀಡಿಯೋಸ್ ತೋರಿಸ್ತಾ ಇಲ್ಲ ಅಂದ್ಕೊಳ್ಳಿ, ಆವಾಗ ಇಲ್ಲಿ ಮೇಲ್ಗಡೆ ಸರ್ಚ್ ಬಾರ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಸರ್ಚ್ ಬಾರಲ್ಲಿ ನಮ್ಮ ಫೇಸ್ಬುಕ್ ಪೇಜ್ ಹೆಸರನ್ನು ಟೈಪ್ ಮಾಡಿ. ಟೈಪ್ ಮಾಡಿಬಿಟ್ಟು ಸರ್ಚ್ ಅಂತ ಕೊಡಿ. ಆವಾಗ ಇಲ್ಲಿ ಬರ್ತದೆ. ಅದನ್ನು ಕ್ಲಿಕ್ ಮಾಡಿದರೆ ಆ ಪೇಜಿಗೆ ಕರ್ಕೊಂಡು ಹೋಗ್ತದೆ. ಅಲ್ಲಿ ನಾವು ವೀಡಿಯೋಸನ್ನೆಲ್ಲ ಅಪ್ಲೋಡ್ ಮಾಡಿದ್ದೀವಲ್ಲ,
ಆ ವೀಡಿಯೋಸು ಇಲ್ಲಿ ಬಂದಿದೆ ನೋಡಿ. ಇವಾಗ ನಮ್ಮ ಪ್ರೊಫೈಲಿಂದ ಈ ವಿಡಿಯೋಸಿಗೆ ಲೈಕ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ಹಾಗೆ ಶೇರ್ ಕೂಡ ಮಾಡ್ಬೋದು. ನಾವು ಪ್ರೊಫೈಲಲ್ಲಿ ಆಲ್ರೆಡಿ ಗ್ರೂಪ್ಸಿಗೆ ಜಾಯಿನ್ ಆಗಿರಬೇಕು. ಗ್ರೂಪ್ಸಿಗೆ ಜಾಯಿನ್ ಆಗಿರೋದು ಹೇಗಂತ ಹೇಳಿದ್ನಲ್ವ, ಅದೇ ಥರ ಜಾಯಿನ್ ಆಗಿ. ಆಮೇಲೆ ಇಲ್ಲಿ ಶೇರ್ ಒತ್ತಿ, ಶೇರ್ ಒತ್ತಿಬಿಟ್ಟು ಇಲ್ಲಿ ಶೇರ್ now ಅಂತ ಇದೆ ನೋಡಿ. ಇದೇನೆಂದರೆ ನಮ್ಮ ಪ್ರೊಫೈಲಲ್ಲಿ ಶೇರ್ ಆಗುತ್ತೆ. ನಮ್ಮ ಪ್ರೊಫೈಲಲ್ಲಿ ಫ್ರೆಂಡ್ಸ್ ಇರ್ತಾರೆ ನೋಡಿ, ನಾವು ಫ್ರೆಂಡ್ಸ್ ಮಾಡ್ಕೊಂಡಿರ್ತೀವಲ್ಲ, ಅವರಿಗೆಲ್ಲ ಇದು ಶೇರ್ ಆಗುತ್ತೆ. ಆಮೇಲೆ ಕೆಳಗಡೆ ಗ್ರೂಪ್ಸ್ ಅಂತ ಇದೆ ನೋಡಿ, ಇದು ಸೇಮ್ ಮೆಥಡ್ ಆಲ್ರೆಡಿ ಮಾಡಿದ್ರಲ್ಲ ಅದೇ ಮೆಥಡಲ್ಲಿ ಮಾಡಿದರೆ ಆಯಿತು. ಗ್ರೂಪ್ಸಿಗೆ ಹೋಗಬೇಕು. ಇಲ್ಲಿ ಗ್ರೂಪ್ಸ್ ಎಲ್ಲ ಬರ್ತದೆ. ನಾವು ಪ್ರೊಫೈಲಲ್ಲಿ ಎಷ್ಟು ಗ್ರೂಪ್ಸಿಗೆ ಜಾಯಿನ್ ಆಗಿದ್ದೀವಿ ಆ ಗ್ರೂಪ್ಸ್ ಎಲ್ಲ ಇಲ್ಲಿ ಬರ್ತದೆ. ಸೇಮ್ ಮೆಥಡಲ್ಲಿ ಮೊದಲು ಟೆನ್ ಗ್ರೂಪ್ಸನ್ನು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿ ಆದಮೇಲೆ ಕೆಳಗಡೆ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಪೋಸ್ಟ್ ಅಂತ ಕೊಟ್ಟರೆ ಟೆನ್ ಗ್ರೂಪ್ಸಿಗೆ ಶೇರ್ ಆಗುತ್ತೆ. ಮತ್ತು ಸೇಮ್ ಮೆಥಡು ಶೇರಿಗೆ ಹೋಗಿಬಿಟ್ಟು ಗ್ರೂಪ್ಸನ್ನು ಸೆಲೆಕ್ಟ್ ಮಾಡಿ, ಗ್ರೂಪ್ಸ್ ಸೆಲೆಕ್ಟ್ ಮಾಡಿಬಿಟ್ಟು ಮತ್ತೆ ಟೆನ್ ಗ್ರೂಪ್ಸನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಕ್ಲಿಕ್ ಮಾಡಿ, ಆಮೇಲೆ ಮತ್ತೆ ಪೋಸ್ಟ್ ಅಂತ ಕ್ಲಿಕ್ ಮಾಡಿ.
ನೆಕ್ಸ್ಟು ಟ್ಯಾಗ್ ಮಾಡೋದ್ರಿಂದ ನಮ್ಮ ವೀಡಿಯೋಸನ್ನು ಶೇರ್ ಮಾಡ್ಬೋದು. ಇಲ್ಲಿ ಕೆಳಗಡೆ ಶೇರ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಒಂದು ಸಿಂಬಲ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಫ್ರೆಂಡ್ಸ್ ಬರ್ತಾರೆ, ಅಂದರೆ ನಮ್ಮ ಪ್ರೊಫೈಲಲ್ಲಿ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ನೋಡಿ, ಅವರೆಲ್ಲ ಇಲ್ಲಿ ಬರ್ತಾರೆ. ನಾವು ಯಾವ ಫ್ರೆಂಡ್ಸಿಗೆಲ್ಲ ಈ ವಿಡಿಯೋಸನ್ನು ಟ್ಯಾಗ್ ಮಾಡ್ಬೋದು, ಎಷ್ಟು ಜನಕ್ಕೆ ಟ್ಯಾಗ್ ಮಾಡಬೇಕು ಅಷ್ಟು ಜನನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲಿ ಮೇಲ್ಗಡೆ ಬ್ಯಾಕ್ ಸಿಂಬಲ್ ಇದೆ ನೋಡಿ, ಬ್ಯಾಕ್ ಸಿಂಬಲ್ ಒತ್ಬಿಟ್ಟು ಇಲ್ಲಿ ತೋರಿಸ್ತಾ ಉಂಟು ನೋಡಿ, ನಾವು ಎಷ್ಟು ಜನಿನ ಸೆಲೆಕ್ಟ್ ಮಾಡಿದ್ದೀವಿ ಅಷ್ಟು ಜನಿನ ತೋರಿಸ್ತಾ ಉಂಟು ನೋಡಿ. ಆದಮೇಲೆ ಇಲ್ಲಿ ಶೇರ್ now ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಸೊ ಈ ಟ್ಯಾಗ್ ಮಾಡೋದ್ರಿಂದ ಏನು ಯೂಸ್ ಅಂದರೆ, ನಾವು ಟ್ಯಾಗ್ ಮಾಡಿದ್ವಲ್ಲ ಆ ಫ್ರೆಂಡ್ಸ್ ಪ್ರೊಫೈಲಲ್ಲಿ ನಮ್ಮ ವಿಡಿಯೋ ಪ್ಲೇ ಆಗುತ್ತೆ. ಆವಾಗ ಆ ಫ್ರೆಂಡ್ಸಿನ ಫ್ರೆಂಡ್ಸು ಅವರಿಗೂ ಈ ವಿಡಿಯೋಸ್ ಅನ್ನೋದು ರೀಚ್ ಆಗುತ್ತೆ. ಇದರಿಂದ ನಮ್ಮ ವೀಡಿಯೋಸಿಗೆ ವ್ಯೂಸು ಜಾಸ್ತಿ ಬರುತ್ತೆ. ಸೊ ಗೊತ್ತಾಯ್ತಲ್ವ ಫ್ರೆಂಡ್ಸ್, ಫೇಸ್ಬುಕ್ ಪೇಜ್ನ ವೀಡಿಯೋಸ್ ಮತ್ತು ಫಾಲೋವರ್ಸನ್ನು ಹೇಗೆ ಜಾಸ್ತಿ ಮಾಡ್ಕೊಳ್ಳೋದಂತ. ಈ ಟ್ರಿಕ್ಸನ್ನು ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ಹಾಗಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ಮತ್ತೆ ಬರುತ್ತೆ. ಅಲ್ಲಿ ತನಕ bye bye, take care friends.